ಲೈವು ಸಮಸ್ಯೆ ಆಗಿತ್ತು ಸ್ನೇಹಿತರೆ. ಸೊ ಹಾಗಾಗಿ ಮತ್ತೆ ಲೈವ್ ಬಂದಿರ್ಬೇಕು ನೋಡಿ. ಕ್ಲಾರಿಟಿ ಬಂದರೆ ತಿಳಿಸ್ರಿ. ಸ್ವಲ್ಪ ವಾಯ್ಸು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿದೆ ನೀರಿಂದು ವ್ಯತ್ಯಾಸದಿಂದ, ನಿಮಗೆ ಗೊತ್ತಿರಬೇಕು. ನೀರಿನ ಸಮಸ್ಯೆ, ವಾಯ್ಸಿಂದ ಸಮಸ್ಯೆಗಳು ಬಂದುಬಿಟ್ಟಿದ್ದಾವೆ. ಸೊ ಹಾಗಾಗಿ ಏನು ಮಾಡಿದ್ದೀವಿ ಅಂದರೆ, ನೋಡಿ ಲೈವ್ ಬರ್ತಾಯಿದೆ ಅಂತ ನೋಡಿ ಸ್ವಲ್ಪ ಸ್ನೇಹಿತರೆ.
जंगली रमी पे आओ ना महाराज, twenty four seven.
Live ಬರ್ತಾಯಿದೆ ಅಂದರೆ ನೀವು ಕಾಮೆಂಟ್ ಮಾಡಿ. ಲೈವ್ ಬರ್ತಾಯಿದೆ ಅಂತ ನೋಡಿ ಸ್ನೇಹಿತರೆ. ಮುಖ್ಯವಾಗಿ ನಾವಿವತ್ತು ಹಸುಗಳನ್ನು ಆಯ್ಕೆ ಮಾಡುವ ಮುನ್ನ ಯಾವ ರೀತಿ ಹಸುಗಳನ್ನು ಆಯ್ಕೆ ಮಾಡ್ಕೋಬೇಕು,
ನಮ್ಮಲ್ಲಿ ಇರುವಂತಹ ಹಸುಗಳನ್ನು ಆಯ್ಕೆ ಮಾಡೋದು ದೊಡ್ಡ ಸಮಸ್ಯೆ.
ಯಾವ ರೀತಿ ಮಾಡೋಕೆ ಹೋಗ್ಬೇಕು ನೋಡಿ. ನಿಮಗೆ ಲೈವ್ ಬರ್ತಾಯಿದೆ ಅಂತ ಅನಿಸುತ್ತೆ, ಲೈವ್ ಕಟ್ಟಾಗಿರಬೇಕು ಸ್ನೇಹಿತರೆ. ನೋಡಿ ನೋಡಿ ಬರ್ತಾ ಇರ್ಬೇಕು ಲೈವು. ಯಾರಿಗೆ ಬರ್ತಾಯಿದೆ ಅಂತ ಕಾಮೆಂಟ್ ಮಾಡ್ತಾ ಹೋಗಿ ಸ್ನೇಹಿತರೆ. ಇವತ್ತು ಹಸುಗಳನ್ನು ಆಯ್ಕೆ ಭಾಳ ಜನ ಹೇಳಿದ್ದೀನಿ. ಹಸುಗಳನ್ನು ಆಯ್ಕೆ ಮಾಡಬೇಕಾದ್ರೆ ನಮಗೇನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟು ನಾವು ಹಸುಗಳನ್ನು ತೊಗೊಳಕ್ಕೆ ಹೋಗ್ತೀವಿ. ಹಸುಗಳನ್ನು ತೊಗೊಳೋದಾಗ ನಮಗೆ ನಮ್ಮ ಕಣ್ಮುಂದೆ ಯಾರು ಬರ್ತಾರೆ, ಹಸು ತೋರಿಸ್ತಾರೆ, ಈ ರೀತಿ ಹಸು ಇದೆ, ಏನು ಇಷ್ಟು ಹಾಲು ಕೊಡುತ್ತೆ, ಇದು ಮಾಡುತ್ತೆ ಅಂತ ಎಲ್ಲ ತೋರಿಸ್ತಾ ಹೋಗುತ್ತೆ. ಸೊ ಹಸುಗಳನ್ನು ನಾವು ಆಯ್ಕೆ ಮಾಡಬೇಕಲ್ಲ, ನಾವು ಆಯ್ಕೆ ಮಾಡಿಕೊಂಡಾಗ ಆ ಹಸುಗಳು ನಮಗೆ ಮುಂದೆ ಭಾಳ ದಿನ ನಮ್ಮ ಹತ್ರ ಇರಬೇಕು. ಆ ಹಸುಗಳನ್ನು ನಾವು ದುಡ್ಡಾಗಿ ತೊಗೊಂಡಾಗ ಆ ದುಡ್ಡಿಗೆ ಸಮರ್ಪಕ ಬೆಲೆ ಸಿಗಬೇಕು ಅಂದರೆ ಆ ಹಸುಗಳನ್ನು ಮೇನ್ ಇರೋದು ಸಮಸ್ಯೆಗಳು ಹಸುಗಳ ತೊಟ್ಟು. ಹಸುಗಳ ತೊಟ್ಟು ಚೆನ್ನಾಗಿದ್ದಾಗ ಬಾಡಿ ನೋಡ್ತೀವಿ, ಹಲ್ಲು ನೋಡ್ತೀವಿ, ಬಟ್ ಅದನ್ನು ಏಜನ್ನು ಕನ್ಸಿಡರ್ ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ ಅಂದರೆ ನಮಗೆ ಏಜ್ ಫ್ಯಾಕ್ಟರ್ ಒಂದು ಗೊತ್ತಾಯಿತು. ಹಸು ಕೆಚ್ಚಲು ಬರುತ್ತೆ, ಕೆಚ್ಚಲಿರುತ್ತೆ, ಇಷ್ಟು ಹಾಲು ಬರುತ್ತೆ ಅಂತ ಒಂದು ಸ್ವಲ್ಪ ಲೆಕ್ಕಾಚಾರದಲ್ಲಿ ಇರ್ತೀವಿ. ಸೊ ನೆಕ್ಸ್ಟ್ ಏನಾಗುತ್ತೆ ಅಂದರೆ ನಮಗೆ ಹಾಲು ಕೊಡುವಂಥ ತೊಟ್ಟುಗಳೇ ಸಮಸ್ಯೆ ಇದ್ದಾಗ ನಮಗೆ ಅದರಿಂದ ಲಾಸ್ ಆಗೋದು ಸರ್ವೇ ಸಾಮಾನ್ಯ. ಇವತ್ತು ನೋಡಿ, ಒಂದು ನಾನು ಸಿಂಪಲಾಗಿ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ತೊಟ್ಟುಗಳನ್ನು ನಮ್ಮ ಹತ್ರ ಬಂದಿದ್ದಾರೆ ಭಾಳಷ್ಟು ಜನ. ಇಲ್ಲಿ ತನಕನೂ ತೊಟ್ಟಿಂದು ಒಂದು ಸಮಸ್ಯೆ ಇಲ್ಲ ನಮ್ಮದು, ಇಲ್ಲಿಂದು ಒಂದು ಸಮಸ್ಯೆ ಇಲ್ಲ. ಸಮಸ್ಯೆ ಯಾರು ಇದ್ದರೆ ಲೈವಲ್ಲೇ ತಿಳಿಸ್ಬಿಡಿ.
ಲೈವಲ್ಲೇ ತಿಳಿಸ್ಬಿಟ್ರೆ ಒಳ್ಳೆಯದಾಗತ್ತೆ. ಹಸುಗಳನ್ನು ನೋಡಿ, ಒಂದು ಈ ನೋಡಿ ಈ ಹಸು ತೋರಿಸ್ತಿದ್ದೀನಿ ನಿಮಗೆ. ಇದು ಫುಲ್ ಡ್ರೈ ಪೀರಿಯಡಾಗಿ ಒಂದು ತಿಂಗಳಾಗಿದೆ. ಇದು ಡ್ರೈ ಆಗಿ ಒಂದು ತಿಂಗಳಾಗಿದೆ ನೋಡಿ, ಕಾಣ್ತಾ ಇರಬೇಕು, ಏನೂ ಇಲ್ಲ. ಒಂದು ತಿಂಗಳಾಗಿ ತರ್ಟಿ ಫೈವ್ ಪ್ಲಸ್ ಇದು. ಇದನ್ನು ಇನ್ನೇ ಫರಾಜ್, ಈ ಹಸುಗಳನ್ನು ನೋಡಿ, ಈ ಹಸು ನಾವು ಆಯ್ಕೆ, ಲಕ್ಷ್ಮಣ್ ಅವರೇ ಒಂದು ಹಸು ಆಯ್ಕೆ ಮಾಡ್ಕೊಂಡ್ವಿ. ಅದರಲ್ಲಿ ನಾಲ್ಕು ತೊಟ್ಟು ಸರಿ ಇದೆಯಾ, ಸರಿ ಸಮ ಇರೋದು ನೆಕ್ಸ್ಟು ಸರಿ ಇದೆಯಾ. ಫಸ್ಟ್ ನೋಡಿ ಹಸುಗಳ ಫಸ್ಟ್ ಹಸು ಆಯ್ಕೆ ಮಾಡಬೇಕಾದ್ರೆ ನೋಡಿ, ಹಸು ಆಯ್ಕೆ ಮಾಡಬೇಕಾದ್ರೆ ನೋಡಿ ಹಸುಗಳು ಆ್ಯಕ್ಟಿವ್ ಇದೆಯಾ ಮೊದಲನೇದಾಗಿ ನೋಡ್ಬೇಕಾಗಿರೋದು. ಹಸು ಆ್ಯಕ್ಟಿವ್ ಇದೆಯಾ, ಹಸುಗಳು ನಾವು ತಗೊಳ್ತಾ ಇರೋ ಹಸುಗಳು ಆ್ಯಕ್ಟಿವ್ ಇದೆಯಾ, ಏನಾದರೂ ಅದು ಡಲ್ ಇದೆಯಾ, ವೀಕ್ನೆಸ್ ಇದೆಯಾ, ಇದು ಭಾಳಷ್ಟು ಮುಖ್ಯ. ಸ್ವಲ್ಪ ಗಲಾಟೆ ಮಾಡಬೇಡ ಅಂತ ಹೇಳು, ಒಳಗೆ ಕರ್ಕೊಳ್ಳೋದು ನಾವು ಮಾಡ್ತಾ ಇರೋ ಹಸು. ಏ ಕರೆಂಟ್ ನೋಡಮ್ಮ, ಅಲ್ಲಿ ಕರೆಂಟಲ್ಲೆಲ್ಲ ಕೈ ಹಾಕ್ತಿದಾರೆ ಅವರು. ಉಪ್ಪರ್ ಕರ್ನ ಬಾಬು, ಅದು ಮೇಲ್ಗಡೆ ಮಾಡ್ಬೇಕು, ಕರೆಂಟಲ್ಲೆಲ್ಲ ಕೈ ಹಾಕ್ತಾರೋ. ನಮ್ಮಲ್ಲಿ ಹಸುಗಳು ಆ್ಯಕ್ಟಿವ್ ಇದಾವ, ಇದು ಭಾಳ ಮುಖ್ಯ. ಆ್ಯಕ್ಟಿವ್ ಇದ್ರೆ ಹಸುಗಳು ಬತ್ತೇನು, ಹಸುಗಳು ಎರಡನೇ ಫಸ್ಟ್ ನೀವು ಆ್ಯಕ್ಟಿವ್ ನೋಡಿದ್ರಿ, ಹಸುಗಳನ್ನು ಬಿಟ್ಟು ತೋರಿಸ್ತೀರ ನೀವು. ಬಿಟ್ಟು ನೋಡಿದಾಗ ಹಸುಗಳು ಆ್ಯಕ್ಟಿವ್ನೆಸ್ ಗೊತ್ತಾಗ್ಬಿಡುತ್ತೆ, ಮತ್ತು ನಡೆಯುವ ರೀತಿಯಲ್ಲಿ ಕಾಲಲ್ಲಿ ಅದು ಚಲನವಲನ ಗೊತ್ತಾಗ್ಬಿಡುತ್ತೆ. ನಾವು ನೂರಾರು ಹಸುಗಳು ನೋಡ್ತೀವಿ, ಸೆಲೆಕ್ಟ್ ಅದರಲ್ಲಿ ಐದು ಆರು ಹಸು ಮಾಡಿರ್ತೀವಿ. ಸೊ ಯಾಕಂತ ಹೇಳಿದ್ರೆ ಹಸುಗಳನ್ನು ಆಯ್ಕೆ ಮಾಡುವಾಗ ಮುಖ್ಯವಾಗಿ ನೋಡಿ, ನೆಕ್ಸ್ಟ್ ನಾವು ತೊಗೊಂಡ್ವಿ ಆ್ಯಕ್ಟಿವ್ನೆಸ್ ನೋಡಿದ್ವಿ. ನೆಕ್ಸ್ಟ್ ಬರೋದು ಹಲ್ಲು. ಏಜ್ ಫ್ಯಾಕ್ಟ್ರಲ್ಲಿ ಹಲ್ಲು ಭಾಳ ಮುಖ್ಯ ಆಗುತ್ತೆ. ನಿನ್ನೆ ಭಾಳ ಜನ ಹೇಳಿದ್ರು ಎಂಟು ಹಲ್ಲು ಆದರೆ ಹಸುಗಳು ಮುಗೀತಾ ಅಂತ. ನೋಡಿ, ಹೆವಿ ಮಿಲ್ಕಿಂಗು ಮಿನಿಮಮ್ ಹಾಲು ಆರು ಹಲ್ಲು ಮೇ ಆರು ಹಲ್ಲು ಮೇಲೆ ಮಿಲ್ಕಿಂಗ್ ಬರೋದು. ಪ್ಲಸ್ ಎಲ್ಲ ಚೆಕಿಂಗ್ ಆಯಿತು, ಎಲ್ಲ ಆಯಿತು. ಪ್ಲಸ್ ಹಸುಗಳಲ್ಲಿ ಮತ್ತೇನಾದ್ರು ಸಮಸ್ಯೆ ಇದೆಯಾ ಅನ್ನೋದೊಂದು ಸರ್ಟಿಫೈ ಮಾಡಬೇಕಾಗತ್ತೆ. ಅದು ನಮಗೆ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಮತ್ತೆ ನೆಕ್ಸ್ಟ್ ಬೇಕಾಗಿರೋದು ಪ್ರೆಗ್ನೆನ್ಸಿ ರಿಪೋರ್ಟ್, ಎಷ್ಟು ತಿಂಗಳು ಪ್ರೆಗ್ನೆನ್ಸಿ ಇದೆ ಅನ್ನೋದು ರಿಪೋರ್ಟು. ನೆಕ್ಸ್ಟ್ ಬಂದ್ಬಿಡ್ತು ಮತ್ತೆ ನಿಮ್ಮಲ್ಲಿ ಒಂದು ಬಂದಿರೋದು ಈ ಕೆಚ್ಚಲು. ಕೆಚ್ಚಲು ಯಾವ ರೀತಿ ಇದೆ ನೋಡಿ, ಇದು ಇಳಿಬೇಕು ತೋರಿಸ್ತೀನಿ. ನಾಲ್ಕು ತೊಟ್ಟು, ನಾಲ್ಕು ತೊಟ್ಟಲ್ಲಿ ನೀವು ಹಾಲು ತೆಗೆಯುವಾಗ ನೋಡಿ, ಫಸ್ಟ್ ಇದು ಇಲ್ಲಿಂದ ನೋಡಿ, ಕೆಳಗಿಂದ ನೋಡಬೇಡಿ, ಮೇಲಿಂದನೂ ನೋಡಿ. ಇಲ್ಲಿಂದ ನೋಡ್ತಾ ಬನ್ನಿ, ಇಲ್ಲ ಗಂಟಿದೆಯಾ ಏನಿದೆಯಾ ಅಂತ ನೋಡಿ. ಪ್ಲಸ್ ಇದು ನೋಡಾದ್ಮೇಲೆ ನೆಕ್ಸ್ಟ್ ಹಾಲನ್ನು ಕರೆದು ನೋಡಿ, ಕರೆಕ್ಟಾಗಿ ಬರ್ತು ನೋಡಿ, ಇಲ್ಲಿ ಬರ್ತಾ ಇದೆ, ಓಕೆನಾ? ಹಾಂ, ಇದು ರೈಟ್. ನೆಕ್ಸ್ಟು ನೆಕ್ಸ್ಟ್ ಎರಡನೇದು ಇಲ್ಲಿ ಬಂದು ನೋಡಿದ್ರಿ, ಇಲ್ಲಿ ಗಂಟೆ ಏನಾದ್ರು ಹೋಗಿದೆಯಾ? ಕೆಲವೊಂದ್ಸಲಿ ಕೆಚ್ಚಲು ಬಾವಾದಾಗ ಇಲ್ಲಿ ಸಮಸ್ಯೆ ಇರಲ್ಲ, ಇಲ್ಲಿ ಬಂದ್ಬಿಡ್ತದೆ ಮೇಲ್ಗಡೆ. ಕ್ಲಿಯರ್ ಇದೆಯಲ್ಲ? ಕ್ಲಿಯರ್ ಇದೆಯಲ್ಲ?
हाँ।
ಇಲ್ಲಿ ಬರುತ್ತೆ, ಇಲ್ಲಿ ಗಂಟಿದೆಯಾ? ಇದನ್ನು ಆಮೇಲೆ ಏನು ಮಾಡಿದ್ರು, ಇದನ್ನು ಇದು ಓಕೆ ಆಯಿತು. ಪ್ಲಸ್ ಇದನ್ನು ಇದನ್ನು ತೆಗೆದು ನೋಡಿ. ಏಯ್ ಇಲ್ಲ, ಚೆಕ್ ಮಾಡಿದ್ವಿ, ಪಕಡು ಚೆಕ್ ಮಾಡಿದ್ವಿ, ಓಕೆ, ಎರಡನೇದು ಆಯಿತು. ಪ್ಲಸ್ ಮೂರನೇದಾಗಿ ಮೂರನೇದು ಬಂತು, ಇದೆಲ್ಲ ತೊಟ್ಟು ಕ್ಲೀನ್ ಇದೆಯಾ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಮೇಲಿಂದಾನು. ಆಮೇಲೆ ನೋಡಿ ಹಾಲು ಕರೆಕ್ಟಾಗಿ ಬರ್ತಾ ಇದೆಯಾ ಎಷ್ಟು. ಮತ್ತು ಇದರಲ್ಲಿ ನೀವು ಹಾಲು ತೆಗೆಯೋದ್ರಲ್ಲೇ ಒಂದು ಸ್ವಲ್ಪ ಮತ್ತು ಗಬ್ಬ ಇದೆಯೋ ಟೈಮ್ ಇದ್ದರೆ ಅಂತ ಹೇಳಿದ್ರೆ ಇದನ್ನು ಟೇಸ್ಟ್ ಮಾಡಿ ನೋಡಿದಾಗಲೂ ನಿಮಗೆ ಗೊತ್ತಾಗುತ್ತೆ ಎಷ್ಟು ದಿನ ಹತ್ತಿರ ಇದೆ ಏನು ಅಂತೇಳಿ. ಹಾಲು ಮತ್ತೆ ಕೆಟ್ಟೋಗಿದೆಯಾ ಮೊದಲನೇ. ಮತ್ತು ಎರಡನೇದಾಗಿ ಏನಾಗುತ್ತೆ, ಹಾಲನ್ನು ತೆಗೆದಾಗ ಸ್ವಲ್ಪ ಟೇಸ್ಟ್ ನೋಡಿ. ಹಸುಗಳು ನೋಡಿ ಇಲ್ಲಿ ನಾನು ತೋರಿಸ್ತೀನಿ, ಇದು ಸ್ವಲ್ಪ ಸ್ವೀಟಾಗಿ ಬರಬೇಕು. ಬಂದಾಗ ಕೆಚ್ಚಲು ಬಾವು ಏನೂ ಆಗಿಲ್ಲ ಅಂತ ಸಮಸ್ಯೆ, ತೊಟ್ಟು ಸರಿ ಇದೆ ಅಂತ. ಇಲ್ಲ ಸ್ಟಾಕ್ ಆದಾಗ ಹಸುಗಳಲ್ಲಿ ಏನಾಗುತ್ತೆ ಅಂದರೆ ನಾವು ಇದನ್ನು ಸ್ವಲ್ಪ ಬಾಯಲ್ಲಿ ಸ್ವಲ್ಪ ತೊಗೊಂಡಾಗ ಏನಾಗುತ್ತೆ ಅಂದರೆ ಅದು ಖಾರ ಬರುತ್ತೆ. ಖಾರ ಬಂದಾಗ ಅದರಲ್ಲಿ ಕೆಲವೊಂದು ಕೆಟ್ಟ ಸ್ಮೆಲ್ಲು ಬರುತ್ತೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿಂದ ಚೆಕ್ ಮಾಡಿದಾಗ ಇಲ್ಲಿ ನಿಮಗೆ ಇದರಲ್ಲಿ ಗೊತ್ತಾಗುತ್ತೆ. ಸೊ ಆವಾಗ ಏನಾಗುತ್ತೆ ಅಂದರೆ ನಾಲ್ಕು ತೊಟ್ಟು ಸರಿ ಇದೆ, ಎಲ್ಲ ಹಸುಗಳನ್ನು ಆಯ್ಕೆ ಮಾಡ್ಬೋದು. ಈ ಫಸ್ಟು ನಾಲ್ಕು ತೊಟ್ಟಲ್ಲಿ ಹಾಲು ತೆಗೆದಾಗ ಸರಿ ಇದೆ ಅಂತ ತೊಗೊಳಕ್ಕೆ ಹೋಗ್ಬೇಡಿ. ಫಸ್ಟ್ ಹಸುಗಳನ್ನು ಫಸ್ಟು ಮಿಲ್ಕ್ ಟೇಸ್ಟ್ ಮಾಡಿ. ಮಿಲ್ಕ್ ಟೇಸ್ಟ್ ಮಾಡಿದಾಗ ಆವಾಗ ನಿಮಗೆ ಗೊತ್ತಾಗುತ್ತೆ ಹಿಪ್ಪು ಹಿಪ್ಪಾಗಾದರೆ ಆಲ್ಮೋಸ್ಟು ಅದು ಕೆಚ್ಚಲು ಬಾವಾಗಿದೆ, ನೆಕ್ಸ್ಟು ನಿಮಗೆ ಹಾಲು ಕೊಡೋದು ಕಷ್ಟ ಅಂತಲೇ ತಿಳ್ಕೊಬಿಡಿ. ಮತ್ತು ಇದೆಲ್ಲ ಆಯ್ತು ಆದ ತಕ್ಷಣ ಮತ್ತು ಹಸುಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಹಸುಗಳ ಚಲನವಲನ ನೋಡಿ, ಮತ್ತು ಬಾಡಿ ಇದೆಯಲ್ಲ, ಹೈ ಹಿಲ್ಲಿನ ಮಿಲ್ಕು ನೋಡ್ತೀರಾ, ಪ್ರತಿಯೊಂದು ಹಸು ನೋಡ್ತಾ ಬನ್ನಿ, ಬಾಡಿ ಸ್ಟ್ರಕ್ಚರ್ ಇದನ್ನು ನೀವು ಕ್ಲೀನ್ ಆಯ್ಕೆ ಮಾಡಿರ್ತೀವಿ.
Gate gate.
ಮತ್ತಿಲ್ಲಿ ಯಾವುದು ಯಾರು
No ಹಿಂಗೆ ಫೋನ್ ಕರ್.
ಹಾಂ ನೋಡಿ, ಇದು ಟೋಟಲ್ ಟೋಟಲ್ ಬಾಡಿ ರೇಷು ಇಲ್ಲಿಂದ ಹಿಡ್ದು ಒಂದು ತಕ ಇದೆ. ಪ್ಲಸ್ ಬ್ರೀಡ್ ಗೊತ್ತಾಗಬೇಕು ಅಂದರೆ ನೋಡಿ ಇಲ್ಲಿ ಹೆಡ್ ನೋಡ್ತಾ ಬನ್ನಿ, ಈ ಕಡೆ ಬನ್ನಿ. ಬ್ರೀಡ್ ನೋಡ್ಬೇಕಂದ್ರೆ ನೋಡಿ ಮೇನ್ ನೋಡ್ಬೇಕಾಗಂದ್ರೆ ಈ ಹೆಡ್. ಬ್ರೀಡಲ್ಲಿ ಹೆಡ್ಡಲ್ಲಿ ಯಾವತ್ತು ಏನು ಗೊತ್ತಾ, ಈ ರೀತಿ ಇರುತ್ತೆ, ನೋಡ್ತಾ ಬನ್ನಿ. ಇದನ್ನು ನೋಡ್ಬೇಕಾಗ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಇವೆಲ್ಲ ನೋಡಿ ಆಯ್ಕೆ ಮಾಡ್ಕೊಂಡಾಗ ನಮ್ಮ ಡೈರಿ ಫಾರ್ಮಲ್ಲಿ ಫೇಲ್ಯೂರ್ ಅನ್ನೋದಿರಲ್ಲ. ಇವೆಲ್ಲ ಚೆಕ್ ಮಾಡಿ ಸ್ನೇಹಿತರೆ, ಇವೆಲ್ಲ ಚೆಕ್ ಮಾಡ್ತಾ ಹೋದಾಗ ನಿಮ್ಮ ಡೈರಿ ಫಾರ್ಮಲ್ಲಿ ನೀವು ತೊಗೊಂಡಿರೋ ಹಸುಗಳು ಸಮಸ್ಯೆ ಬರಲ್ಲ. ಬಟ್ ಲಕ್ಷಗಟ್ಟಲೆ ಹೋಗಿ ದುಡ್ಡು ತೊಗೊಳ್ತೀರಾ, ಆ ಹಸುಗಳಲ್ಲಿ ಕ್ವಾಲಿಟಿ ಇಲ್ದಾಗ ನಿಮಗೆ ಸಮಸ್ಯೆ ಹಾಗೆ ಆಗ್ತವೆ. ಸೊ ಅದಕ್ಕೆ ಹೇಳ್ತೀನಿ, ಜ ಮಿಸ್ಟರ್ ಕತ್ತಲೆ ಏನು ಸರಿಯಾಗಿ ಕಾಣ್ತಾ ಇಲ್ಲ, ಕತ್ತಲೆ ಕಾಣ್ತಾ ಇಲ್ಲ, ಹಗಲಿಗೆ ಮಾಡ್ತೀನಿ ನೋಡಿ. ಇವೆಲ್ಲ ತಗೊ ನೋಡಿದಾಗ, ಇವೆಲ್ಲ ಚೆಕ್ ಮಾಡಿದಾಗ ನಮ್ಮಲ್ಲಿ ಹಸುಗಳ ತೊಟ್ಟು ಗಿಟ್ಟು ಎಲ್ಲ ಚೆಕ್ ಮಾಡಿದಾಗ ನಮ್ಮಲ್ಲಿ ಬಂದಾಗ ಒಂದೆರಡು ಲೀಟರ್ ಹಾಲು ಕಡಿಮೆ ಕೊಡಲಿ. ಬಟ್ ಆದರೆ ಏನಪ್ಪ ಅಂದರೆ ಹಸು ಫೇಲ್ ಆಗಬಾರ್ದು. ಹಸು ಫೇಲ್ ಆದಾಗ ನಮ್ಮಲ್ಲಿ ಕೊಟ್ಟ ಬಂಡವಾಳ ನಮಗೆ ಪೂರ್ಣವಾಗಿ ಲಾಸ್ ಆಗ್ತಾ ಹೋಗುತ್ತೆ. ಸೊ ಇವತ್ತು ಹಸುಗಳ ಒಂದು ಆಯ್ಕೆ ಬಗ್ಗೆ ತಿಳ್ಕೊಂಡ್ರೆ, ಪ್ಲಸ್ಸು ನಾವು ಮಿಲ್ಕಿಂಗ್ ಕೆಪಾಸಿಟಿ ತಿಳ್ಕೋದು ಅಂದರೆ ಆ ಮಿಲ್ಕಿಂಗ್ ವೇನು ಪ್ಲಸ್ ಹಸುಗಳ ಗಾತ್ರ ಮತ್ತು ಹಸುಗಳ ಚಲನವಲನದಲ್ಲಿ ಮಿಲ್ಕಿಂಗು ಗೊತ್ತಾಗುತ್ತೆ. ಯಾಕಂದರೆ ಹೋದ್ಸಲಿ ಅಷ್ಟು ಕೊಟ್ಟಿದೆ ಇಷ್ಟು ಕೊಟ್ಟಿದೆ ಅಂತ ಹೇಳ್ಬೋದು. ಬಟ್ ಹಸುಗಳಲ್ಲಿ ನಾವು ಆಯ್ಕೆ ಮಾಡುವಾಗ ಆ ಚಲನವಲನದಲ್ಲಿ ಮತ್ತು ಆ ಮಿಲ್ಕಿಂಗ್ ವೇನ್ಸು ಮತ್ತು ಆ ಮಾ ನೋಡಿ ಎಲ್ಲ ಅದು ಪ್ರತಿಯೊಂದು ನೀವು ಚೆಕ್ ಮಾಡಿ ಹಸು ತೊಗೊಂಡಾಗ, ನಮ್ಮಲ್ಲಿ ಹಸುಗಳನ್ನು ಆಯ್ಕೆ ಮಾಡುವಾಗ ನಮ್ಮ ಟೋಟಲ್ ಸಮಸ್ಯೆ ನೋಡಿ, ಎಲ್ಲ ಹಸುಗಳು ಬಂದಿದ್ವು, ಆಲ್ಮೋಸ್ಟ್ ಎಲ್ಲ ಹೋಗಿದ್ದಾವೆ. ಇಲ್ಲಿ ನಾಲ್ಕಿದ್ದಾವೆ, ಇದು ಬುಕ್ ಆಗಿದೆ ಆಲ್ಮೋಸ್ಟು, ಇದಕ್ಕೂ ಪೇಮೆಂಟ್ ಆಗಿದೆ. ಇಲ್ಲಿ ಮೂರು ಹಸುಗಳಿದೆ, ಇದು ಒಂದು ಲಕ್ಷದ ಐವತ್ತು ಸಾವಿರ, ಇದು ತರ್ಟಿ ಫೈವ್ ಪ್ಲಸ್ಸು. ಇನ್ನೂ ಇಪ್ಪತ್ತು ಇಪ್ಪತ್ತೈದು ದಿನ ಟೈಮ್ ಇದೆ ನೋಡಿ. ದೊಡ್ಡ ಹಸು, ದೊಡ್ಡ ಗಾತ್ರದ ಹಸು, ಒಳ್ಳೆ ಹಸು, ಬಾಡಿ ಗಿಡಿ ಎಲ್ಲ ಭಾಳ ಹೆವಿ ಇದೆ ಹಸು. ನೀವು ಮತ್ತು ನೆಕ್ಸ್ಟು ಇದು ಇದು ಅಷ್ಟೇ, ನಿಯರ್ಲಿ ಒಂದು ತಿಂಗಳು ಟೈಮ್ ಇದೆ. ದೊಡ್ಡ ಹಸು ಇದು, ದೊಡ್ಡ ರಾಸು ಇದು. ಹೆಚ್ಚು ಕಡಿಮೆ ಒಂದು ತಿಂಗಳು ತೊಗೊಳ್ಳೋ ಸ್ನೇಹಿತರೆ, ಒಂದು ತಿಂಗಳು ತೊಗೊಳುತ್ತೆ. ತರ್ಟಿ ಪ್ಲಸ್ ಇದು. ಮತ್ತು ಇದೊಂದು ರೆಡ್ಡಿನು ಆಗಿದೆ. ಇದು ಅಡ್ವಾನ್ಸ್ ಕೊಟ್ಟಿದ್ದಾರೆ, ಅಡ್ವಾನ್ಸ್ ಕೊಟ್ಟಿದ್ದಾರೆ, ಎರಡು ಜನ ಅಡ್ವಾನ್ಸ್ ಹಾಕಿದ್ದಾರೆ, ಎರಡು ಜನ ಅಡ್ವಾನ್ಸು ಫುಲ್ಫಿಲ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ನಾನು ವೇಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಒಂದಿನ, ನಾಳೆ ಒಂದಿನ ನೋಡ್ತೀನಿ, ಬಂದಿಲ್ಲ ಅಂದರೆ ಬೇರೆಯವ್ರಿಗೆ ಕೊಡ್ತೀನಿ ಸ್ನೇಹಿತರೆ. ನೋಡಿ ಇದ್ರ ಕರ, ಇದು ಹೆಣ್ಗರ ನೋಡ್ತಾಯಿರಿ. ಇದು ಹೆಚ್ಚು ಕಡಿಮೆ ಟ್ವೆಂಟಿ ಲೀಟ್ರ್ ಮಿಲ್ಕಿಂಗ್ ಇದೆ. ಪ್ರತಿಯೊಂದು ಹಸುಗಳ ವೀಡಿಯೋನು ಪ್ರತಿದಿನ ಮಾಡ್ತಾಯಿರ್ತೀನಿ. ಹಸುಗಳ ಆಯ್ಕೆ ಪ್ಲಸ್ ನಮ್ಮ ಮತ್ತೆ ಶನಿವಾರ ಬರ್ತಾಯಿದ್ದಾವೆ ಹಸುಗಳು, ಕ್ವಾಲಿಟಿ ಹಸುಗಳು ಬರ್ತಾಯಿದ್ದಾವೆ. ಪ್ರತಿಯೊಬ್ಬರಿಗೂ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಸುತ್ತೆ ನೋಡಿ. ಪ್ರತಿಯೊಂದು ಹಸುಗಳ ಬಗ್ಗೆನೂ ನಾನು ವೀಡಿಯೋ ಮಾಡ್ತಾ ಹೋಗ್ತೀನಿ. ಇದು ಬುಕ್ ಆಗಿದೆ, ಇದು ಆಲ್ಮೋಸ್ಟು ನಮ್ಮಲ್ಲೀಗ ಎಲ್ಲ ಆಲ್ಮೋಸ್ಟ್ ಹೋಗುತ್ತೆ. ಮತ್ತು ನಾಳೆಯಿಂದ ನೋಡಿ ಹಸುಗಳು, ಪಂಜಾಬಿನ ಹಸುಗಳು ಒಣೆ ಹುಲ್ಲು ತಿನ್ನಲ್ಲ. ಅರವತ್ತಿಂದ ಅರವತ್ತು ಎಪ್ಪತ್ತು ಸಾವಿರಕ್ಕೆ ಹಸುಗಳು ಸಿಗೋದಿಲ್ಲ, ಕಷ್ಟ ಇದೆ ನೋಡಿ. ಒಣೆ ಹುಲ್ಲು ಹಾಕಿದ್ದೀವಿ ನಾವು. ಏನೋ ಒಂದು ಸಿಸ್ಟಮ್ ಮಾಡಿ ಅದನ್ನು ಇದು ಮಾಡಿ ಕೊಡೋದಕ್ಕಿಂತ ಭಾಳ ಜನರಿಗೆ ಚಾಪ್ ಕೊಟ್ಟಿರಲ್ಲ, ಏನೂ ಇರಲ್ಲ. ಸೊ ಹಾಗಾಗಿ ಅವರಿಗೆ ಅವರಿಗಾಗಿ ಅನುಕೂಲ ಆಗಲಿ ಅಂಥೇಳಿ ಒಣೆ ಹುಲ್ಲು ತಿನ್ನತ್ತಾ ಇಲ್ಲ ಅಂತ ಎಲ್ಲ ನಾನು ತೋರಿಸಿದ್ದೀನಿ ನೋಡಿ. ಒಣೆ ಹುಲ್ಲು ಹಾಕಿದ್ದೀನಿ, ಆರಾಮಾಗಿ ಹಸುಗಳು ತಿಂತದಾವೆ, ಆರೋಗ್ಯವಾಗಿದ್ದಾವೆ, ಹೆಲ್ದಿಯಾಗಿದ್ದಾವೆ. ಸಂಜೆ ಹೊತ್ತು ಒಂದು ಸ್ವಲ್ಪ ಒಣೆ ಹುಲ್ಲು ಹಾಕೋದು ಒಳ್ಳೆಯದೇ, ಹಸುಗಳು ಹೆಲ್ದಿಯಾಗಿರ್ತವೆ. ಮುಖ್ಯವಾಗಿ ನೋಡಿ ಸ್ನೇಹಿತರೆ, ಇನ್ನೊಂದು ಹೇಳ್ಬೇಕಂತ ಮಾಡಿದೆ. ನಿನ್ನೆ ಟೀಚರಿಂದ ಒಂದು ವಿಡಿಯೋ ಮಾಡಿದ್ವಿ, ಅವ್ರಿಗೆ ಬಹಳ ಜನ ಸಹಾಯ ಮಾಡಿದ್ದಾರೆ, ಭಾಳ ಧನ್ಯವಾದಗಳು ನಿಮಗೆ. ಇವತ್ತು ನಾನು ಆಭಾರಿ ಇದ್ದೀನಿ. ನಿಮ್ಮ ಹತ್ರ ಒಂದು ನಮ್ಮ ಮಾತಿಗೆ ಸ್ಪಂದಿಸಿ ತಾವೊಂದು ಅವ್ರಿಗೇನೋ ಒಂದು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀರಾ, ಭಾಳ ಧನ್ಯವಾದಗಳು. ಬಹಳಷ್ಟು ಜನ ಇದೇ ದೇವರು ಇದೇ ರೀತಿ ಕೊಳ್ಳಿ ಎಲ್ಲರಿಗೂ.
ಈ ರೀತಿ ಪ್ರೀತಿ ವಿಶ್ವಾಸ ಒಬ್ರಿಗೊಬ್ರು ತೋರಿಸ್ಕೊಂಡು ನಮ್ಮ ಕರ್ನಾಟಕದ ಜನ, ನಾವು ಭಾಳ ಕಡೆ ಓಡಾಡಿದ್ದೀವಿ, ಬಟ್ ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರೀತಿ, ಏನಾದರೂ ಸಹಾಯ ಮಾಡೋ ಮನೋಭಾವನೆ ನಮ್ಮಲ್ಲಿಗಿಂತ ಬೇರೆ ಕಡೆ ಎಲ್ಲೂ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಹೇಳ್ತೀನಿ, ಇವತ್ತೊಂದು ವಿಡಿಯೋ ತೋರಿಸ್ತೀನಿ ಸ್ನೇಹಿತರೆ, ನೀವೇನಂತೀರೋ ಗೊತ್ತಿಲ್ಲ. ನಮ್ಮಲ್ಲಿ ಲೇಬರ್ಸು ಇದ್ದರು. ಮೊನ್ನೆ ಒಂದು ಬಸ್ ಸ್ಟ್ಯಾಂಡಿಗೆ ಅಂತ ನಾನು ಹೋಗಿದ್ದೆ. ನಾನು ಹೋಗ್ತೀನಿ ಪ್ರತಿದಿನ ಇದ್ದಾಗ ಸಂಜೆ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಒಂದ್ಸರಿ ಬಸ್ ಸ್ಟ್ಯಾಂಡಿಗೆ ಹೋಗ್ತೀನಿ. ಇಲ್ಲೊಬ್ಬರು ಐದು ಜನ ಮಕ್ಕಳು, ಅವನಿಗೆ ಐದು ಜನ ಮಕ್ಕಳು. ಸಣ್ಣಗೆ ತೋರಿಸ್ತೀನಿ ನೋಡಿ ವಿಡಿಯೋ, ಒಬ್ರಿಗಿಂತ ಒಬ್ಬರು ಸಣ್ಣ ಸಣ್ಣ ಮಕ್ಕಳು ತೋರಿಸ್ತೀನಿ. ಅವರಿಗೆ ಹೇಳಿದ್ರೆ ಅವ್ರಿಗೆ ನೋವಾಗುತ್ತೆ, ಸುಮ್ಮನೆ ವಿಡಿಯೋ ಮಾಡ್ತೀನಿ ನೋಡಿ. ಒಬ್ರಿಗಿಂತ ಒಬ್ರು ಲೈನಾಗಿ ತೋರಿಸ್ತೀನಿ. ಅವರಿಗೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೀವಿ ಸಣ್ಣ ಹುಡುಗರು, ಕರ್ಕೊಂಬಂದು ಏನೋ ಒಂದು ಕೆಲಸ ಅಂತ ಆಧಾರ ಮಾಡಿದ್ದೀವಿ ನೋಡಿ. ಅವನೆಲ್ಲ ಇನ್ನೊಬ್ಬ ಹಾಂ ಯಾಕೆ ಮಲ್ಗ್ಬಿಟ್ಟಾನ? ಸಣ್ಣವನು ಸಣ್ಣವನು ಮಲಗಿರೋದಾ? ಎಲ್ಲೋಗಿದ್ದಾರು? ಏನು ಹುಷಾರಿಲ್ವಾ? ಹಾಗೆ ಮಲ್ಕೊಂಡೇನ? ಹುಷಾರಿಲ್ವಾ? ಏನಾಗಿತ್ತೆ?
ಏನಾಗೈತಂತ
ಮತ್ತೆ ಡಾಕ್ಟ್ರ್ ಹತ್ರ ತೋರಿಸ್ಬೇಕಿತ್ತು.
ಹೇಳಿದ್ರ ಅಪ್ಪಾಜಿ ಬೆಳಗಿದ್ದ
ಹಾಂ ಹಾಂ ಏನಾಗಿತ್ತಂತೆ?
ನನ್ನೆನಾಗ ಹೋಗಿದ್ವಿ, ವಾಂತಿ ಬೇದಿ ಬಾಳ ಮಾಡ್ತಾನೆ.
ಹಾಂ,
ಅದೇನ ಬಸಪ್ಪನವ್ರ ಹತ್ರ ಮಾತ್ರ ಹತ್ರ ಅವ್ರ ಹತ್ರ ತೋರ್ಸ್ಕೊಂಡ್
ಬೆಳಗ್ಗೆ ಡಾಕ್ಟ್ರ್ ಹತ್ರ ಹೋಗಿ ಅವ್ನು ಹೇಳವ್ನು ಎಲ್ಲಿದ್ದಾನ ಅವನು?
ಇವಾಗಿಲ್ಲ ಎಲ್ಲ.
ಡಾಕ್ಟ್ರ್ ಹತ್ರ ತೋರಿಸು ಮಕ್ಕಳಿಗೆ. ಹೋಗ. ಹಾಂ
ಬೀಗ ಬೀಗ ಹಾಕ್ಯಂಬ.
ಹಾಂ ನೋಡಿ, ಊಟ ಮಾಡಿದ್ರ ನೀವೆಲ್ಲ? ಯಾಕೆ ಊಟ ಮಾಡಿಲ್ಲ ನಮ್ಮವರು? ಇಲ್ಲ ಅಂತಿದ್ದಾರೆ.
ಸಾಯಂಕಾಲ ಮಾಡಿದ್ವಿ.
ಸಾಯಂಕಾಲ ಮಾಡಿದ್ರು, ಈಗ ಮಾಡಿಲ್ಲ. ಹ್ಞೂ ಹಾಂ ಹೌದಾ? ಹ್ಞೂ ನೋಡಿ, ಬಸ್ ಸ್ಟ್ಯಾಂಡಲ್ಲಿ ನಾಲ್ಕು ಮಕ್ಕಳಿಗೆ ತೊಗೊಂಡು ಈ ಗಂಡ ಹೆಂಡತಿ ಕೂತ್ಕೊಂಡಿದ್ರು. ಸೊ ಹಾಗಾಗಿ ಇವತ್ತು ಅವ್ರಿಗೆ ಕರ್ಕೊಂಬಂದು ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಕಷ್ಟದಲ್ಲಿದ್ದಾರೆ ಸ್ನೇಹಿತರೆ ಜನ. ಐದು ಮಕ್ಕಳು ಅವನಿಗೆ, ಐದು ಮಕ್ಕಳು. ಎಷ್ಟು ಇವತ್ತು ನಾವು ಹೇಳ್ತೀವಿ ಅಂದರೆ ಎಷ್ಟು ಕಷ್ಟ ಇದೆ ಅಂದರೆ, ಆ ಮಕ್ಕಳಿಗೆ ತೊಗೊಂಡು ಆ ಬಸ್ ಸ್ಟ್ಯಾಂಡಲ್ಲಿ ಆ ಇದ್ರಲ್ಲಿ ಕೂತ್ಕೊಂಡಿದ್ದಾರೆ ಅವರು, ನೋಡೋಕ್ಕಾಗಿಲ್ಲ. ಕರ್ಕೊಂಬಂದು ನಮ್ಮ ಫಾರ್ಮಿಗೆ ಬಿಟ್ಟಿದ್ದೀನಿ, ಮಾಡ್ಕೊಂಡು ಹೋಗ್ತಾರೆ ಕೆಲಸ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ನೋಡಿ. ಹಸುಗಳ ಆಯ್ಕೆಯಲ್ಲಿ ಮತ್ತೆ ಪಂಜಾಬಿಗೆ ಹೋಗ್ತಾಯಿದ್ದೀನಿ, ಮತ್ತೆ ಭಾನುವಾರ ಹೋಗ್ತಾಯಿದ್ದೀನಿ. ಭಾಳ ಜನ ಬರ್ತೀನಿ ಅಂತ ಹೇಳಿದರು. ಯಾರು ಬರೋರಿದ್ದೀರಾ ನನಗೆ ಆಧಾರ್ ಕಾರ್ಡ್ ಕಳಿಸ್ರಿ. ಈ ಸಲ ಭಾಳ ಜನಕ್ಕೆ ಕರ್ಕೊಂಡು ಹೋಗೋದಿದೆ.
ಯಾರು ಬರ್ತೀನಿ ಅಂತ ಹೇಳಿದ್ದೀರಾ ಅವರಿಗೆ ಬನ್ನಿ, ಜೊತೆ ಹೋಗೋಣ, ಹಸುಗಳನ್ನ ಆಯ್ಕೆ ಮಾಡ್ಕೊಂಡು ತೊಗೊಂಬರೋಣ. ಎಲ್ಲರೂ ಕೇಳ್ತಾ ಇದ್ದೀರ ಹಸುಗಳು ಬೇಕು ಅಂತ, ಕೊಡೋಣ. ಈ ಸಲ ಒಳ್ಳೆ ಒಳ್ಳೆ ಹಸು ಕೊಡ್ತಾ ಇರ್ತೀನಿ. ಈ ಸಲಿನೂ ಹಸು ನಮ್ಮ ಮುಳುಬಾಗಿಲಿಗೆ ಬಂದಿದೆ, ಅಲ್ಲೆಲ್ಲ ಬಂದು ಬಹಳ ಜನರಿಗೆ ಒಂದು ಎರಡು ಎಷ್ಟು ಬೇಕಾದರೂ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಹಸುಗೆ ಬರಬೇಕಾ ಎರಡು ಹಸುಗೆ ಬರ್ಬೇಕಾ ಅಂತ ಯೋಚನೆ ಮಾಡಲ್ಲ. ಒಂದಕ್ಕಾದ್ರೂ ಬರ್ರಿ, ಎರಡಕ್ಕಾದ್ರೂ ಬರ್ರಿ. ಮತ್ತು ಬಂದಾಗ ಬಂದಾಗ ಏನಾಗುತ್ತೆ ಅಂದರೆ ನಿಮ್ಗೆ ನಷ್ಟ ಆಗಲ್ಲ ಅಲ್ಲಿ. ಸರ್ ಅಲ್ಲಿ ಬಂದು ಖರ್ಚಾಗತ್ತೆ ಅಂತ ವಿಷಯ ಮಾಡ್ಬಿಡಿ. ನೋಡಿ, ಐದರಿಂದ ಆರು ಸಾವಿರ ಖರ್ಚಾಗತ್ತೆ ಅಷ್ಟೇ. ಇಪ್ಪತ್ತು ಸಾವಿರ ಮೂವತ್ತು ಸಾವಿರಗಳು ಖರ್ಚಾಗಲ್ಲ, ಐದಾರು ಸಾವಿರ ರೂಪಾಯಿ ಖರ್ಚಾಗ್ಬೋದು. ನೀವು ಒಳ್ಳೆ ಹಸು ಆಯ್ಕೆ ಮಾಡ್ತೀನಿ ಅಂದರೆ, ನೀವು ಬರ್ತೀನಿ ಅಂದರೆ ನಾನು ಹೇಳ್ತೀನಿ, ಯಾರು ಬರ್ತೀರ ನಾನೇ ಬೇಕಾದ್ರೆ ಖುದ್ದಾಗಿ ಟಿಕೆಟ್ ಮಾಡಿಸ್ತೀನಿ, ಬನ್ನಿ. I how are you doing? ಒಳ್ಳೆ ಹಸುಗಳು ಆಯ್ಕೆ ಮಾಡುವಾಗ ಬನ್ನಿ, ಒಂದಾದ್ರೂ ಪರವಾಗಿಲ್ಲ. ಎರಡು ನೋಡಿ, ಮೊನ್ನೆ ಕೃಷ್ಣ ಬಂದಿದ್ದರು, ಅವರು ಒಂದು ಹಸು ಆಯ್ಕೆ ಮಾಡ್ಕೊಂಡು ದೊಡ್ಡದು. ಎಲ್ಲರಿಗೂ ಆಯ್ಕೆ ಮಾಡುವಂಥ ಸ್ವತಂತ್ರವಾಗಿದ್ದೀರಾ. ನಾನು ಇಲ್ಲಿ ಬಂದು ಏನೋ ಒಂದು ಹಸುಗಳು ಕೊಡ್ತೀನಿ, ಅಲ್ಲಿ ಅಷ್ಟು ಬೀಳತ್ತೆ ಇಷ್ಟು ಬೀಳತ್ತೆ ಏನೂ ಡೌಟ್ ಬೇಡ ಸ್ನೇಹಿತರೆ. ಎಲ್ಲರೂ ಆದಷ್ಟು ಜನ ಪ್ರಯತ್ನ ಪಡಿ, ಒಳ್ಳೆ ಮಾಹಿತಿ ಸಿಗ್ತಾ ಹೋಗುತ್ತೆ ನಿಮಗೆ. ಐದಾರು ಸಾವಿರ ರೂಪಾಯಿ ಪ್ಲಸ್ ಇನ್ನೊಂದು ಹೇಳ್ತೀನಿ, ನೀವು ಖರ್ಚು ಮಾಡಿದ ಐದರಿಂದ ಹತ್ತು ಸಾವಿರ ರೂಪಾಯಿನೂ ಅಲ್ಲಿ ಹಸುಗಳಲ್ಲಿ ಉಳಿತಾ ಹೋಗುತ್ತೆ. ಚಿಂತೆ ಮಾಡೋಕೆ ಹೋಗ್ಬೇಡಿ ಅಲ್ಲಿ ಹೋಯ್ತು ಅಂತ. ಪ್ಲಸ್ ಇನ್ನೂ ಹತ್ತು ಸಾವಿರ ಉಳಿಬೋದು ನಿಮಗೆ. ಒಂದೂವರೆ ಲಕ್ಷ ಸಿಗೋ ಹಸು ಒಂದು ಇಪ್ಪತ್ತಿಗೆ ಸಿಗ್ಬೋದು, ಒಂದು ಮೂವತ್ತಿಗೆ ಸಿಗ್ಬೋದು, ಒಂದು ಚಾನ್ಸಲ್ಲಿ ಸಿಗ್ಬೋದು, ನಿಮಗೆ ಅದು ಅನುಕೂಲ ಆಗುತ್ತೆ. ಬಹಳ ಜನ ಬರೋರು ಇದ್ದೀರಾ, ಇಪ್ಪತ್ತರಿಂದ ಮೂವತ್ತು ಜನ ನನಗೆ ಆಧಾರ್ ಕಾರ್ಡ್ ಕಳಿಸಿದ್ದಾರೆ. ಯಾರು ಬರೋರು ಇದ್ದೀರಾ, ಈ ವಿಡಿಯೋ ಮುಗಿದ ಮೇಲೆ ನನಗೆ ಸ್ಕ್ರೀನ್ಶಾಟಿಗೆ ನಮ್ಮ ವಾಟ್ಸಪ್ಪಿಗೆ ನಿಮ್ಮ ಆಧಾರ್ ಕಾರ್ಡ್ ಕಳಿಸಿ, ನಿಮ್ಮ ಹೆಸರು ಕಳಿಸಿ, ನನಗೆ ಫೋನ್ ಮಾಡಿ ನಂತರ ಹೋಗೋಣ. ಯಾರು ಬರೋರಿದ್ರು ಈ ಸಲ ಹೋಗ್ತೀವಿ, ಭಾಳ ಜನ ಹೋಗ್ತಿದ್ದಾರೆ ಈ ಸಲ. ಹೊಸಲಿ ನೋಡಿದ್ದೀರಾ, ಎಪ್ಪತ್ತೈದು ಸಾವಿರ ಕೊಡ್ತೀನಿ. ಹಸು ಬ್ರೀಡ್ ನೋಡಿ ಬರ್ಬೋದಾ ಸರ್? ಡೆಫಿನೆಟ್ಲಿ ಬರ್ಬೋದು. ಎಲ್ಲರೂ ನೋಡಿ ಅದೇ ಹೇಳ್ತಾರೆ, ತೊಗೊಂಡು ಬರಬೇಕು ಅಂತ ಏನಿಲ್ಲ, ಬನ್ನಿ ಒಂದ್ಸಲ ನೋಡ್ಕೊಂಡಾದ್ರೂ ಬನ್ನಿ, ನೋಡ್ಕೊಂಡು ಮಾಹಿತಿ ಸಿಗುತ್ತೆ, ಮಾಹಿತಿ ಪಡ್ಕೊಂಡು ಬರ್ರಿ. ಮಾಹಿತಿ ದುಡ್ಡು ಕೊಟ್ಟರೆ ಸಿಗಲ್ಲ ಸ್ನೇಹಿತರೆ. ನೋಡಿ, ವೀಡಿಯೋ ನೋಡ್ತಾ ಇರ್ತೀರಾ, ಲೈಕ್ಗಳು ಕಡಿಮೆ ಆಗ್ತಾ ಇದ್ದಾವೆ, ಲೈಕ್ಗಳು ಕೊಡಿ, ಲೈಕ್ ಕೊಟ್ರೇ ವೀಡಿಯೋ ಹರಡೋದು. ಯಾರ್ಯಾರು ಮತ್ತೆ ಹೊಸದಾಗಿ ಬರ್ತಾಯಿದ್ದಾರೆ ಎಲ್ಲರಿಗೂ ಅವ್ರು ಅನುಕೂಲ ಮಾಡ್ದಂಗಾಗುತ್ತೆ. ಲೈಕ್ ಮಾಡಿ ಶೇರ್ ಮಾಡ್ತಾಯಿರಿ ಚಾನಲು. ಯಾರು ಬರೋರಿದ್ದೀರಾ, ಏನೋ ಸಮಸ್ಯೆ ಇದ್ದಾಗ ನಿಮಗೇನೇ ಇದ್ದರು ನಿಮ್ಮ ಹಸುಗಳಲ್ಲಿ ನಿಮ್ಮ ಇದರಲ್ಲಿ ಏನೋ ಸಮಸ್ಯೆ ಇದ್ದರೂ ನಮ್ಮಿಂದ ಆಗೋ ಕೆಲಸ ಮಾಡ್ತಾಯಿರ್ತೀವಿ. ಪ್ಲಸ್ ನಿಮಗೆ ಏನೇ ಅನುಕೂಲ ಬೇಕಂದ್ರೂ, ಮತ್ತು ತೊಟ್ಟುಗಳು ನೀವು ಹೇಳಿದ್ದೀನಿ ಲಾಸ್ಟ್ ಟೈಮು ತೊಟ್ಟುಗಳು ಸಮಸ್ಯೆ ಇದ್ದರೆ ಏನು ಮಾಡ್ಬೋದು ಅಂತ ಹೇಳಿದರೆ, ತೊಟ್ಟುಗಳು ಹೋಗಿರೋ ತೊಟ್ಟನ್ನು ರೆಡಿ ಮಾಡುವಂಥ ಇದೆ ವಿಧಾನ ಇದೆ, ಚಿಂತೆ ಮಾಡೋಕೆ ಹೋಗ್ಬೇಡಿ. ಒಳ್ಳೆ ಒಳ್ಳೆ ಹಸುಗಳನ್ನು, ಲಾಸ್ ಆಗಿರೋ ಹಸುಗಳನ್ನು ರೆಡಿ ಮಾಡ್ಬೋದು. ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದೆ. ಮತ್ತು ಉಣ್ಣೆ ಅಂತ ಹೇಳ್ತಾರೆ ನೋಡಿ, ಉಣ್ಣೆಗೆ ಬಹಳ ಮುಖ್ಯವಾಗಿ ಉಣ್ಣೆಗೇನೆ ಅಂದರೆ ಯಾವುದೇ ಥರದ ಇಂಜೆಕ್ಷನ್ ಕೊಡೋಕೆ ಹೋಗ್ಬೇಡಿ, ಯಾವುದೇ ಥರ ಮೆಡಿಸಿನ್ ಕೊಡೋಕೆ ಹೋಗ್ಬೇಡಿ. ಉಣ್ಣೆಗೆ ಫಸ್ಟ್ ನೀವು ತೊಗೋಬೇಕಾಗಿರೋದು ಫಸ್ಟು ಒಂದು ನಿಮ್ಮ ಒಂದು ಬೇವಿನ ಸೊಪ್ಪು. ಬೇವಿನ ಸೊಪ್ಪು ತೊಗೊಳ್ಳಿ, ಕ್ಲೀನಾಗಿ ಅದನ್ನು ಒಂದು ಪಾತ್ರೆಯಲ್ಲಿ ಕಾಯಿಸಿ, ಪಾತ್ರೆಯಲ್ಲಿ ಕಾಯಿಸಿ ಫುಲ್ ಅದನ್ನು ಇದಾದಮೇಲೆ ಅದು ಒಂದು ಅರ್ಧ ಲೀಟ್ರ್ ನೀರು, ಒಂದು ಲೀಟ್ರ್ ನೀರಲ್ಲಿ ಬೇವಿನ ಸೊಪ್ಪು ಹಾಕ್ರಿ. ಕ್ಲೀನಾಗಿ ಅದನ್ನು ಒಲೆ ಮೇಲೆ ಇದು ಮಾಡಿ ಬಿಸಿ ಮಾಡಿ, ಬಿಸಿ ಮಾಡೋದಾದ್ಮೇಲೆ ಬಿಸಿ ಮಾಡಾದ್ಮೇಲೆ ಆ ಹಸುನ ಏನು ಮಾಡಿ ಅಂದರೆ ಕ್ಲೀನಾಗಿ ಒಂದು ಗಂಟೆ ಬಿಟ್ಟು ಸೋಸ್ರಿ. ಸೋಸಿ ಆ ನೀರನ್ನು ಕ್ಲೀನಾಗಿ ಒಂದ್ಸಲ ಬಾಡಿಗೆ ತಿಕ್ಕಿ, ಬಾಡಿ ತಿಕ್ಕಾದ್ಮೇಲೆ ಒಂದು ಗಂಟೆ ಬಿಟ್ಟು ವೇಸ್ಟ್ ಆಯಿಲ್ ಬರುತ್ತೆ. ವೇಸ್ಟ್ ಆಯಿಲ್ನ ಒಂದು ಗಂಟೆ ಕಟ್ಟಿ ಒಂದು ಗಂಟೆ ನಂತರ ಈ ವೇಸ್ಟ್ ಆಯಿಲ್ ಬರೋದನ್ನು ಬಾಡಿ ಕಟ್ಟಿ ಒಂದು ಎರಡರಿಂದ ಎರಡು ಗಂಟೆ ಬಿಟ್ಟು ಸ್ನಾನ ಮಾಡಿಸಿ ಪ್ರತಿಯೊಂದು ಉಣ್ಣೆ ಹೋಗ್ಬಿಡ್ತಾವೆ, ಏನು ಸಮಸ್ಯೆ ಇರಲ್ಲ. ಹಸುಗಳನ್ನು ಆಯ್ಕೆ ಮಾಡುವಾಗ ಎಲ್ಲ ಏನೇನು ತೊಗೋಬೇಕಂತ ಹೇಳಿದ್ದೀನಿ. ಉಣ್ಣೆ ಔಷಧಿ ಕೇಳಿದರೆ ಬಹಳ ಇನ್ನೂ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಯಾರಿಗೆ ಬೇಕು ಬನ್ನಿ, ಅವರಿಗೆಲ್ಲ ಮಾಹಿತಿ ಸಣ್ಣ ಪುಟ್ಟ ಕೊಡ್ತಾ ಹೋಗ್ತೀವಿ. ಹಸುಗಳನ್ನ ಆಯ್ಕೆ ಪ್ಲಸ್ ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ ಆಗೋದು ನಿಮ್ಮ ಕಡೆ ನಿಮ್ಮ ಜವಾಬ್ದಾರಿ ಇರುತ್ತೆ. ಬನ್ನಿ, ನಮ್ಮ ಕಡೆ ಯಾರು ಬರೋರಿದ್ದಾರೆ ಹೊಸದಾಗಿ ಅವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬರಬೇಕಂದರೂ ವಾಟ್ಸಪ್ಪಲ್ಲಿ ನಮಗೆ ಇದಾಕಿ ಜೊತೆ ಹೋಗೋಣ ಸ್ನೇಹಿತರೆ. ಓಕೆ, ಧನ್ಯವಾದಗಳು.